ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಶಿವಮೊಗ್ಗ ನಗರದಲ್ಲಿ ಅಭಯ್ ಗೋಲ್ಡ್ ಶಾಖೆಯನ್ನ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು. ಈ ಒಂದು ಶಾಖಾ ಉದ್ಘಾಟನೆಗೆ ಅತಿಥಿಗಳಾಗಿ ಮುಖ್ಯ ಅತಿಥಿಯನ್ನಾಗಿ ವರ್ತೂರು ಸ- ಸಂತೋಷ್ ಅವರನ್ನ ಆಹ್ವಾನಿಸಿದರು. ಆದರೆ ಆಯೋಜಕರ ಕೆಲವೊಂದು ಸಣ್ಣ ಪುಟ್ಟ ತಪ್ಪುಗಳಿಂದ ಕಾರ್ಯಕ್ರಮ ಎರಡು ಗಂಟೆ ಲೇಟಾಗಿ ಆಯೋಜನವಾಯಿತು. ಇದಕ್ಕೆ ಸಿಡಿಮಿಡಿಗೊಂಡ ವರ್ತೂರು ಸಂತೋಷ್ ಅವರು, ನೀವು ಪ್ರ ನನ್ನ ಕಾಲ್ ಶೀಟನ್ನ ಬರೀ ಎರಡು ಗಂಟೆಗೆ ತೊಗೊಂಡಿದ್ದೀರಾ, ಎರಡು ಗಂಟೆ ನೀವು ಲೇಟಾಗಿ ಸ್ಟಾರ್ಟ್ ಮಾಡಿದರೆ ಹೇಗೆ? ನಾನು ಇನ್ನೂ ಐದು ಕಾರ್ಯಕ್ರಮಗಳಿಗೆ ಭೇಟಿ ನೀಡೋದಿದೆ, ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನ ಅಟೆಂಡ್ ಆಗೋದಿದೆ, ನೀವು ಎರಡೆರಡು ಗಂಟೆ ನನ್ನನ್ನು ಇಲ್ಲಿ ಕೂಡಿಸಿದ್ರೆ ಹೇಗೆ ಅಂತ ಸಿಡಿಮಿಡಿಗೊಂಡಂಥ ಒಂದು ಘಟನೆ ಶಿವಮೊಗ್ಗ ನಗರದಲ್ಲಿ ನಡೆದಿದೆ. ಬನ್ನಿ ನೋಡೋಣ.
ಸಂತೋಷದ ವಿಷಯ ಸರ್, ಒಂದ್ ನಿಮಿಷ ಸರ್, ಒಂದು ನಿಮಿಷ ಸರ್, ಒಂದೇ ನಿಮಿಷ. ನಮ್ ಶಿವಮೊಗ್ಗದ ಜನತೆಗೆ ಸಂತೋಷ್ ಸರ್, ಸಂತೋಷ್ ಸರ್, ನಮ್ ಶಿವಮೊಗ್ಗದ ಜನತೆಗೆ ಏನಾದ್ರೂ ಒಂದು ಮಾತು ಸರ್, ಪ್ಲೀಸ್.
ಸರ್ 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 ಹಿಂದೆ ಬನ್ನಿ ಸರ್. ಸರ್, ಹಿಂದೆ ಬರ್ರಿ ಸರ್.
ಮಾಡ್ದಾಗಂತೂ ಮಾಡ್ಬೇಡ್ರಿ ಕಾರ್ಯಕ್ರಮನ, ಅರ್ಧ ಅವರ್ ಹೆಚ್ಚು ಕಮ್ಮಿನಲ್ಲಿ ಮಾಡ್ರಿ. ಯಾಕೆ ಹೇಳ್ತೀನಿ ಅಂತಂದ್ರೆ ಕಾರ್ಯಕ್ರಮ ಮಾಡೋದು ಎಷ್ಟು ಮುಖ್ಯನೋ ಅವ್ರಿಗೆ ಹೋಗ್ತಕ್ಕಂಥ ಅವ್ರಿಗೂ ಅಷ್ಟೇ ಇದಿರ್ತೈತೆ ಅಲ್ವಾ? ಒಂದೊಂದ್ ಹತ್ರ ಬಂದ್ ನಾಲ್ಕೈದು ಅವರ್ ನಾವು ಇದ್ದು ಬಿಟ್ರೆ ಅರ್ಥ ಮಾಡ್ಕೊಳ್ರಕ್ಕ. ನಾನ್ ಬೇರೆಯವ್ರಿಗೆ ಏನ್ ಕೊಡ್ಲಿ ಉತ್ತರ? ಇವ್ರು ಕರ್ಸ್ಕೊಂಡವ್ರೆ ಬೇರೆಯವ್ರನ್ನ ಒಂದ್ ದಿನ ಎಲ್ಲ ಇಕ್ಕೊಂಡೋಗಿ ಇಕ್ಕೊಳ್ರಿ, ನಮ್ಗೇನ್ ಸಂತೋಷ. ನಾವ್ ಬಂದಿರೋದು ಅರ್ಧ ಅವರ್ ಅಂತ ಹೇಳಿ ಬಂದಿದ್ದೀನಿ ನಾನು. ಮಾಡ್ಬಾರ್ದು ಈ ಕೆಲಸ, ದಯವಿಟ್ಟು ಮಾಡ್ಬಾರ್ದು.
ಇದೀವಿ. ನೀವು ಕಾರ್ಯಕ್ರಮಕ್ಕೆ ಬಂದಿರೋದು ಬಹಳ ಸಂತೋಷ ತಂದಿದೆ ಸರ್.